Work From Home ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮರ್ಕರ್ ಎನ್ನುವಂತಹ ಕಂಪನಿ ವತಿಯಿಂದ Work From Home ಹುದ್ದೆಗಳಿಗೆ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ಈ ಕಂಪನಿಯ ಹಿನ್ನೆಲೆಗಳನ್ನು ನೋಡೋಣ. ಸ್ಥಾಪನೆಯ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಸ್ಥಾಪಕರು ಬ್ರೆಂಡನ್ ಫೋಡಿ, ಆದರ್ಶ ಹಿರೇಮಠ್, ಸೂರ್ಯ ಮಿದಾ ಅಂತ ಹೇಳಿ. ಪ್ರಧಾನ ಕಚೇರಿ ಸ್ಯಾನ್ ಫ್ರಾನ್ಸಿಸ್ಕೋ, ಕ್ಯಾಲಿಫೋರ್ನಿಯಾ, ಅಮೆರಿಕ ದೇಶದಲ್ಲಿದೆ. ಮರ್ಕರ್ ಎನ್ನುವಂತಹ ಕಂಪನಿ ತಜ್ಞ ಕಾಂಟ್ರಾಕ್ಟರ್ ಮಾರುಕಟ್ಟೆಯಾಗಿದ್ದು, ಇಂಜಿನಿಯರಿಂಗ್, ಡಾಕ್ಟರ್, ವಕೀಲರು ಹಾಗೆ ಇತರ ಕ್ಷೇತ್ರದ ತಜ್ಞರನ್ನು ಎಐ ಕಂಪನಿಗಳಿಗೆ ಸಂಪರ್ಕ ಮಾಡುವಂತಹ ಕೆಲಸಗಳನ್ನ ಮಾಡ್ತದೆ. ಅದನ್ನೇ ಇಂಗ್ಲಿಷ್ನಲ್ಲಿ ಕೊಟ್ಟಿದ್ದೀನಿ, ಇಂಟರ್ವ್ಯೂಗೆ ಯೂಸ್ ಆಗುತ್ತೆ. ಈಗ ಹುದ್ದೆಗಳ ವಿವರ ನೋಡೋಣ. ಕಂಪನಿಯ ಹೆಸರು ಮರ್ಕರ್, ಹುದ್ದೆಯ ಹೆಸರು ಸ್ಟೂಡೆಂಟ್ ಅಂತ ಹೇಳಿ. ಇದು ಫ್ರೀಲ್ಯಾನ್ಸಿಂಗ್ ಹುದ್ದೆಯಾಗಿದ್ದು ಈ ಸ್ಟೂಡೆಂಟ್ಗಳನ್ನು ಮಾಡ್ಬೋದು, ಅದಕ್ಕೋಸ್ಕರ ಅಲ್ಲಿ ಸ್ಟೂಡೆಂಟ್ ಅಂತ ಹಾಕಿರೋದು. ವೇತನ ಪ್ರತಿ ಗಂಟೆಗೆ ಹದಿನಾಲ್ಕು ಡಾಲರಿಂದ ಇಪ್ಪತ್ತು ಡಾಲರ್ ತನಕ ಗಳಿಸುವ ಅವಕಾಶ ಈ ಹುದ್ದೆಯಲ್ಲಿದೆ. ವಿದ್ಯಾರ್ಹತೆ ಯಾವುದೇ ಪದವಿ ಆಗಿರೋರು ಅಥವಾ ಪದವಿ ಓದ್ತಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಕೆಲಸದ ಸ್ಥಳ ಮನೆಯಿಂದನೇ, Work From Home ಹುದ್ದೆ ಇದು. ಉದ್ಯೋಗದ ಪ್ರಕಾರ ಫ್ರೆಷರ್ಸ್ಗಳಿಗಾಗಿ ಈ ಹುದ್ದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಆಯ್ಕೆ ಪ್ರಕ್ರಿಯೆ ರೆಸ್ಯೂಮ್ ಅಪ್ಲೋಡ್ ಮಾಡಿಬಿಟ್ಟು ಅವ್ರದ್ದು ಇವ್ಯಾಲ್ಯೂಯೇಷನ್ ಟಾಸ್ಕ್ ಅಂತ ಹೇಳಿ ಒಂದು ಟೆಸ್ಟ್ ಬರುತ್ತೆ, ಅದನ್ನ ಪಾಸ್ ಆಗಬೇಕು. ಈ ಹುದ್ದೆಗೆ ಯಾವುದೆಲ್ಲ ಕೌಶಲ್ಯಗಳು ಇರಬೇಕು ಅಂತ ನೋಡೋದಾದ್ರೆ ಇಂಗ್ಲಿಷ್ ಚೆನ್ನಾಗಿ ಮಾತಾಡೋಕ್ಕೆ ಬರೆಯಕ್ಕೆ ಗೊತ್ತಿರಬೇಕು. ಆಮೇಲೆ ಎ ಐ ಟೂಲ್ ಬಗ್ಗೆ ಜ್ಞಾನ ಇರಬೇಕು, chat G P T, Claude, Gemini ಇದ್ರ ಬಗ್ಗೆ. ಇವರ ಸೆಲೆಕ್ಷನ್ ಪ್ರಾಸೆಸ್ ಹೇಗಿರುತ್ತಂದ್ರೆ, ನೀವು ರೆಸ್ಯೂಮ್ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅಲ್ಲಿ ರೆಸ್ಯೂಮ್ ಎಲ್ಲ ಅಪ್ಲೋಡ್ ಮಾಡಿ ಆದ್ಮೇಲೆ ಒಂದು ಟೆಸ್ಟ್ ಇರುತ್ತೆ. ಅದು ನೀವು ಕ್ಯಾಮ್ ಆನ್ ಮಾಡ್ಕೊಂಡ್ಬಿಟ್ಟು ಆ ಟೆಸ್ಟನ್ನು ಅಟೆಂಡ್ ಮಾಡ್ಬೇಕು. ನಾನು ಅದನ್ನು ತೋರಿಸ್ಕೊಟ್ಟಿದ್ದೀನಿ. ಆ ಟೆಸ್ಟ್ ಏನಾದರೂ ಕ್ವಾಲಿಫೈ ಆದರೆ ಐದರಿಂದ ಏಳು ದಿನದೊಳಗೆ ನಿಮಗೆ ಮೇಲಿಗೆ ಇನ್ಫಾರ್ಮ್ ಮಾಡ್ತಾರೆ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನೊಂದು ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ನೇಮ್, ಇಮೇಲು, ಆಮೇಲೆ phone number, LinkedIn U R L ಇದ್ರೆ ಅದನ್ನು ಹಾಕಿ, ಇಲ್ಲಾಂದ್ರೆ ಅಲ್ಲೊಂದು ಬಾಕ್ಸ್ ಇದೆ ಅಲ್ವಾ, I don't have LinkedIn ಅಂತ, ಅದನ್ನು ಕ್ಲಿಕ್ ಮಾಡಿ. ಸ್ಟಾರ್ಟ್ ಅಪ್ಲಿಕೇಶನ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಕಂಟಿನ್ಯೂ ವಿತ್ ಗೂಗಲ್ ಅಂತ ಕೊಡಿ. ಅಲ್ಲಿ ಇಮೇಲ್ ಅಡ್ರೆಸ್ ಉಂಟಲ್ವಾ, ಅದನ್ನು ಕೂಡ ಫಿಲ್ ಮಾಡ್ಬೋದು, ಆದ್ರೆ ಅದು ತುಂಬಾ ಲಾಂಗ್ ಪ್ರಾಸೆಸ್ ಆಗುತ್ತೆ. ಅದಕ್ಕೋಸ್ಕರ ಗೂಗಲ್ ಮೂಲಕ ಲಾಗಿನ್ ಆಗಿ. ಆಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ರೆಸ್ಯೂಮ್ ಅನ್ನು ಅಪ್ಲೋಡ್ ಮಾಡಿ.
ಈಗ ಜನರಲ್ ಇಂಟರ್ವ್ಯೂ ಅಂತ, ಅದು ವಿಡಿಯೋ ಆಮೇಲೆ ಮೈಕ್ ಎಲ್ಲ ಆನ್ ಇಟ್ಕೊಂಡ್ಬಿಟ್ಟು ಆ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು ಇಪ್ಪತ್ತು ನಿಮಿಷ. ಅಲ್ಲಿ ಸ್ಟಾರ್ಟ್ now ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಂಟರ್ವ್ಯೂ ಅಟೆಂಡ್ ಆದಮೇಲೆ ವರ್ಕ್ ಅಥರೈಸೇಷನ್ ಅಂತ ಹೇಳಿ ಅದ್ರ ಡೀಟೇಲ್ ಫಿಲ್ ಮಾಡೋಕ್ಕಿರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ದೇಶ, ಆಮೇಲೆ ನಿಮ್ಮ ಸ್ಟೇಟ್, ಇದನ್ನು ಫಿಲ್ ಮಾಡಿಬಿಟ್ಟು ಸೇವ್ ಅಂತ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದು ಅಪ್ಲೈ ಪ್ರಾಸೆಸ್. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.